ನನ್ನ ಕ್ವಶನ್ ಏನಂತಂದ್ರೆ, bigboss ಆರಂಭ ಆಗೋದಕ್ಕಿಂತ ಮುಂಚೆ ಒಂದು 6 ತಿಂಗಳಲ್ಲಿ ಈಗೇನಿದ್ರು ಸೋಷಿಯಲ್ ಮೀಡಿಯಾ ಜಮಾನ ಆಗಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರುವಂತಹ ಒಂದಷ್ಟು ಇನ್ಫ್ಲೂಯೆನ್ಸರ್ ಗಳನ್ನ ಕೂಡ ಸ್ಪರ್ಧಿಗಳನ್ನಾಗಿ ತಗೊಳ್ಳೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಒಂದಷ್ಟು ಜನರ ಹುಚ್ಚರ ಸಂತೆ ಜಾಸ್ತಿ ಆಗಿದೆ. bigboss ಬರಬೇಕು ಅಂತಾನೆ ಒಂದಷ್ಟು ಹುಚ್ಚಾಟಗಳನ್ನ ಆಡುವಂತದ್ದಾಗಿರ್ಬೋದು, bigboss ಮನೆ ಮುಂದೆ ಹೋಗ್ಬಿಟ್ಟು ಅಲ್ಲಿ bigboss ಡೋರ್ ಅನ್ನ ತೆಗೀರಿ ಅನ್ನೋದು, ಗಲಾಟೆ ಮಾಡುವಂತದ್ದಾಗಿರ್ಬೋದು, ನಿಮ್ಮನ್ನ ನೋಡ್ಬೇಕು ಅನ್ನುವಂಥದ್ದು, ಈ ತರ ಒಂದಷ್ಟು ಜನರು ಬರ್ತಾರೆ. ಅಂತ ಜನರಿಗೆ ಸುದೀಪ್ ಅವರ ಆನ್ಸರ್ ಏನು ಅಂತ?
ಬನ್ನಿ, ನೀವು ಹೇಳಿದ್ರಿ ಹುಚ್ಚರ ಸಂಖ್ಯೆ ಅಂತ, ಹುಚ್ಚಾನೆ ನಡೆಸ್ಬೇಕಾದ್ರೆ ಸಂಖ್ಯೆ ಬಗ್ಗೆ ಏನಿದೆ, ಬನ್ನಿ.
Thank you sir.
Okay, almost ಎಲ್ಲ ಪ್ರಶ್ನೆಗಳನ್ನ.
He wants to ask some.
Okay, one last question.
No, no, no. She wanted to ask the last question.
Sharada madam ಕೇಳಲೇ.
Waiting, I'm waiting.
ಹಾ, ಓಕೆ, ಫಸ್ಟ್ ಇವ್ರು ಕೇಳ್ಬಿಡ್ಲಿ, ಇವ್ರು ಕೇಳಲಿ. ಶಾರದಾ ಮೇಡಮ್ ಲಾಸ್ಟ್ ಕ್ವಶನ್ ಕೇಳ್ಬಿಡ್ಲಿ. ಇವ್ರಿಗೆ ಮೈಕ್ ಪಾಸ್ ಮಾಡಿ ಸರ್.
ಕೇಳಿ ಸರ್ ನೀವು.
ಮೈಕ್ ಪಾಸ್ ಮಾಡಿ. ಮೂರ್ ಮೈಕ್ ಇದೆ ಅಲ್ಲ ಫ್ಲೋರಲ್ಲಿ.
ಸರ್, ನನ್ನ ಹೆಸರು ಕುಮಾರ್ ಅಂತ. ಪೇಜ್ ಅವರು ಲಾಸ್ಟ್ ಟೈಮ್ ಪ್ರಶಾಂತ್ ಸರ್ ಹೇಳಿದ್ರು ಸುದೀಪ್ ಸರ್ ನಾವು ಕರ್ಸೇ ಕರೆಸ್ತೀವಿ ಅಂತ. Thank you sir. And ನಿಮಗೆ 3 question sir. From 2 days ಇಂದ bigboss 8 o'clock ಬರುತ್ತೆ ಅಂತ ಸ್ಪ್ರೆಡ್ ಆಗ್ತಿದೆ. ಒಂದು ಕ್ವಶನ್. ಸೆಕೆಂಡ್ ಕ್ವಶನ್ ಬಂದ್ಬಿಟ್ಟು ಮರ್ತೋಗ್ಬಿಟ್ಟಿನಿ ಸರ್. ಹಾಂ ಸರ್, ನಿಮ್ಮ ಔಟ್ಫಿಟ್ಸು ಮಾರ್ಕೆಟಲ್ಲಿ ಕೂಡ ಬಂದರೆ ನಮಗೂ ತಗೊಳ್ಳೋ ಅಂತ ಇದಾಗುತ್ತೆ ಸರ್. ಸೊ ನಿಮ್ಮ ಡಿಸೈನರ್ಗೂ ಹೇಳಿ ಸರ್, ಸ್ವಲ್ಪ ನಮಗೂ ಖುಷಿ ಆಗುತ್ತೆ ಸರ್. ನೀವು ಹಾಕಿರೋ ಡಿಸೈನ್ಸ್ ಬಟ್ಟೆಗಳು ನಾವು ಹೋಗ್ಬೇಕಂತ ಕಾಯ್ತಾ ಇರ್ತೀವಲ್ಲ ಸರ್. ಮತ್ತೆ ಇನ್ನೊಂದು ಕ್ವಶನ್ ಮರ್ತೋಗ್ಬಿಟ್ಟಿದ್ದೀನಿ ಸರ್.
ಓಕೆ, ಶಾರದಾ ಮೇಡಮ್.
ಪ್ರಶಾಂತ್ ಸರ್.
ಇಲ್ಲ ಇಲ್ಲ, ಅವ್ರೇನೋ ಪ್ರಶ್ನೆ ಕೇಳಿದ್ರು, ಅದು 8 o'clock start ಆಗುತ್ತೆ ಅಂತ. ಅದಕ್ಕಿನ್ನೂ ಪ್ರಶಾಂತ್ ಉತ್ತರ ಕೊಟ್ಟಿಲ್ಲ.
ಅಲ್ಲಿ ಸ್ಪೆಕ್ಯುಲೇಷನ್ ಆಗಿ ಇರಲಿ.
ಹಾಂ ಸರ್.
ಅಂದ್ರೆ ಪ್ರೊಮೋ ಅಂತ ಬರುತ್ತಲ್ಲ, ವೇಟ್ ಮಾಡ್ಬೇಕು.
ಲಿಸನ್, ಅವ್ರು ಏನ್ ಕೇಳ್ಬೇಕು ಅಂತಂದ್ರೆ ಕೇಳ್ಬಿಡ್ಲಿ. ಅದು ಏನಾಗುತ್ತೆ, ಅವರು ಎಲ್ಲ ಸೇರ್ಕೊಂಡ್ಮೇಲೆ ಅದು ಪ್ರಶ್ನೆ ಕೇಳಿದೆ ಲಾಸ್ಟ್ ಕ್ವಶನ್ ಲಾಸ್ಟ್ ಕ್ವಶನ್ ಅನ್ನೋ ತಪ್ಪಾಗುತ್ತೆ. If ದಸ್ ಅಲ್ಲಿ ಮುಂದೆ ನಂದೊಂದು ಇಬ್ರು ಸ್ನೇಹಿತರು ಕೂತಿದ್ದಾರೆ, ಅವ್ರಿಗೆ ಏನೋ ರಾತ್ರಿ ಪಾರ್ಟಿ ಹಾಕೊಂಡಿದ್ದಾರೆ ಅವ್ರು. ಅವಾಗಿಂದ ಅವ್ರ ತಲೆ ಸಾಕು ಸಾಕು ಅಂತೀಯಾರ ನನಗೆ.
ಹೌದು ಹೌದು.
ಸೊ
ಹಾಂ ಸರ್, ಆಮೇಲೆ ನೀವು ಬಂದರು ಸರ್ ನೀವು bigboss ಇವಾಗ ಬರ್ತೀರಾ ಅಂದ್ರು ಕೆಲವೊಂದು ಜನ ನೆಗೆಟಿವ್ ಕಮೆಂಟ್ಸ್ ಹಾಕೋರು ಇರ್ತಾರೆ ಸರ್, ಬರಲ್ಲ ಅಂತ ಯಾಕೆ ಬರ್ತಾರೆ ಅಂತ. ಅಂಥವ್ರಿಗೆ ಏನು ಹೇಳ್ತೀರಾ ಸರ್ ನೀವು? ಒಂದು ಮಾತಲ್ಲಿ ಹೇಳಿ ಸರ್.
ನನ್ನನ್ನು ತುಂಬಾ ಪ್ರೀತಿಸ್ತಾರೆ ಸರ್, ಅದಕ್ಕೆ ನಾನು ಯಾವಾಗಲೂ ಅವ್ರ ಯೋಚನೆಯಲ್ಲಿ ಇರ್ತೀನಿ. ಇರ್ಲಿ ಬಿಡಿ ಅಲ್ವೇ. ಇವಾಗ ನೆಗೆಟಿವ್ ಅಂತ ನೀವೇನ್ ಹೇಳ್ತಾ ಇದ್ದೀರಿ, how is it sir, how is it, how do you stop the world from talking?
ಎಲ್ಲ ಒಪಿನಿಯನ್ಗೆ ಎರಡು ಒಪಿನಿಯನ್ ಇರುತ್ತೆ, ಆ ಎರಡು ಒಪಿನಿಯನ್ ಇನ್ನೆರಡು ಒಪಿನಿಯನ್ ಇರುತ್ತೆ. It's okay, no? See, as long as we know the intent behind why we are collaborating, it's okay, no? See, ಇವಾಗ ಪ್ರಪಂಚದಲ್ಲಿ ಎಷ್ಟು ಕೋಟಿ ಜನನ ನನಗೆ ಗೊತ್ತಿಲ್ಲ, ಯಾರೋ ಒಬ್ಬ ನಿಮ್ಮನ್ನ ದ್ವೇಷಿಸ್ತಾನ ಅಂದ ತಕ್ಷಣ don't forget, ಇನ್ನಷ್ಟು ಕೋಟಿ ಜನ ಇದ್ದಾರೆ ಇನ್ನೂ ಪ್ರೀಚಕ್ ನಿಮಗೆ. ಒಂದರಿಂದ ಯಾಕೆ ಹೋಗ್ತೀರಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನೆಗೆಟಿವ್ ಇರಲೇಬೇಕು, ಇದ್ದೇ ಇರುತ್ತೆ ಎಲ್ಲ ಕಡೆ, ಎಲ್ಲದೂ ಸರಿ ಹೋಗೋಕೆ ಸಾಧ್ಯ ಇಲ್ಲ. I don't think we should be affected by all that. I think we should look at the brighter side of life, ಏನೋ? ಕರೆಕ್ಟ್?
Yes sir.
ಅಷ್ಟೇ. ತಲೆ ಕೆಡಿಸ್ಕೊಳ್ಳಿ
ಸರ್, ನಿಮ್ಮ ಔಟ್ಫಿಟ್ ಮಾರ್ಕೆಟ್ ಬಗ್ಗೆ ಸ್ವಲ್ಪ ಸರ್.
ಸರ್. ನೀವಿಷ್ಟು ಪ್ರೀತಿಯಿಂದ ಕೇಳ್ತಾ ಇರೋ ಕೇಳೋ ಒಂದೇ ಒಂದು ಕಾರಣಕ್ಕೆ ಯಾವುದೋ ಒಂದು ನನ್ನ ಔಟ್ಫಿಟ್ ನಿಮಗೆ ಕಳಿಸ್ಕೊಡ್ತೀನಿ ಬಿಡಿ ಸರ್, ಓಕೆನಾ?
ಸರ್, ಪುಣ್ಯ ಮಾಡಿರ್ತೀನಿ ಸರ್, ಸಾಕು ನನ್ನ ಲೈಫ್ ಅಷ್ಟೇ. ಪ್ರಶಾಂತ್ ಸರ್ ಹೇಳಿ ಸರ್, ಕಳಿಸ್ತೀವಿ.
ಇಲ್ಲ ಇಲ್ಲ, ನಾನು ಕೊಟ್ಬಿಡ್ತೀನಿ. ಯಾಕಂದ್ರೆ ಮತ್ತೆ ಇದನ್ನ ಯಾಕೆ ಕೊಟ್ಟಿಲ್ಲ ಅಂತ ಇಂಗ್ಲೀಷ್ನಲ್ಲಿ ಕ್ವಶನ್ ಕೇಳ್ತಾರೆ ಶಾರದಾ.
ಬೇಕಾಗಿಲ್ಲ ಸರ್, ಪುಣ್ಯ ಮಾಡಿರ್ತೀರಿ ಸರ್ ನಿಮ್ಮ.
No, no sir, it's my pleasure sir, it's my pleasure. 8 o'clock ಏನೋ ಹೇಳಿದ್ರು, ಇಲ್ಲ ತಾನೆ?
ಅದು ಡಿಸೈಡ್ ಆಗಿಲ್ಲ, ಸ್ಪೆಕ್ಯುಲೇಷನ್ ಸ್ಪೆಕ್ಯುಲೇಟೇ ಆಗಿರಲಿ, ವೆಯ್ಟ್ ಮಾಡಿ.
Anybody else?
Prashant sir.
Mike, mike, mike. Loki ಅವ್ರಿಗೆ ಮೈಕ್.
Hello Prashant sir, ನನ್ನ ಕ್ವಶನ್.
bigboss ವಿಚಾರವಾಗಿ ಒಂದಷ್ಟು ಕಂಟೆಸ್ಟೆಂಟ್ಸ್ಗಳಿಗೆ ರೂಲ್ಸ್ ಬ್ರೇಕ್ ಮಾಡಿದ್ರೆ ಅಂತ ಲೀಗಲ್ ನೋಟಿಸ್ ಕಳಿಸಿದ್ರು ಸರ್. ರೀಸೆಂಟ್ ಆಗಿ ಒಂದಷ್ಟು ನಡೀತು. ಸೊ ಯಾವ ರೀತಿ ಇರುತ್ತೆ ಅದು ಅಂತ ಅಂದ್ಬಿಟ್ಟು, ಒಂದು ವರ್ಷದ ಅಗ್ರಿಮೆಂಟ್ ಯಾವ ತರ ಇರುತ್ತೆ ಅದಲ್ಲ?
ಅದು ನೀವು ಕಂಟೆಸ್ಟೆಂಟ್ ಅದನ್ನು ಕೇಳಬೇಕು, ಯಾಕಂದ್ರೆ ಲೀಗಲ್ ಸೈನ್ ಔಟ್ ಮಾಡಿರ್ತಾರೆ. ನಾನು ಅಂದ್ರೆ ಲೀಗಲ್ ಇದನ್ನು ನಾನು ಡಿಸ್ಕ್ಲೋಸ್ ಮಾಡುವಂಗಿಲ್ಲ. ಸೊ ಅದು ಲೀಗಲ್ ಅವ್ರು ಓದಿ ಸೈನ್ ಮಾಡಿ ಹೋಗಿರ್ತಾರೆ. ಅದು ಯಾರು ರೀಚ್ ಮಾಡಿದ್ರೆ ತಪ್ಪು ತಪ್ಪೆ.
ಯಾರ ಬಗ್ಗೆ ಹೇಳ್ತಾ ಇದ್ದೀರಾ? ಯಾರ ಬಗ್ಗೆ ಹೇಳ್ತಾ ಇದ್ದೀರಾ? ಯಾರ ಬಗ್ಗೆ ಹೇಳ್ತಿದ್ದೀರಾ? ಅದು ಸೀರಿಯಲ್ ಇಂದ ಬಂದಿರೋದು ಸರ್, bigboss ಇಂದ ಅಲ್ಲ. ಇದು ಅದ್ಯಾಕೆ ಇಲ್ಲಿ
Sudeep sir, Sudeep sir,
ಆ ಥರದ್ದು ಸುಮ್ಮನೆ ನಾನು ಮಾತಾಡ್ತಾ ಇರ್ತೀನಿ ಸುಮ್ಮನೆ ಎದಕ್ಕೆ ತಾಳೆ.
Sudeep sir,
bigboss ಅಂತ ನಾವು ಯಾಕೆ ಹೇಳ್ತೀವಿ ಅಂದ್ರೆ, ಪ್ರತಿ ಸತಿ ಬೆಳಗ್ಗೆ ಎದ್ದಾಗ ನಾವು ಅದನ್ನ ಆದ್ರೆ ಚೆನ್ನಾಗಿರುತ್ತೆ ಅಂತ ಕನಸು ಕಾಣ್ತೀವಿ, ಹೋಗಿ ಹೇಳ್ಕೊತಾ ಇರ್ತೀವಿ. ಶೋ ಸ್ಟಾರ್ಟ್ ಆದ ತಕ್ಷಣ ಇನ್ಯಾರಿಗೂ ಹೇಳಿ bigboss, ಹೇಳಿ bigboss ಅಂತ ಇರ್ತೀವಿ, ಮುಗೀತಲ್ಲಿ. Nothing like that. I think Prima, wake up in the morning and if you don't feel you are the queen in front of the mirror, your life isn't worth anything. So I feel like a king whenever I go to brush also. So I believe in that.
sir, Sudeep sir, Sudeep sir, IPL ಮತ್ತೆ bigboss ಎಲ್ಲರೂ ಕೂಡ ಎಲ್ಲರೂ ನೋಡ್ತಾರೆ. ಎಲ್ರಿಗೂ ಇಷ್ಟವಾದಂತಹ ಒಂದು ಆಟ ಅಂದ್ರೆ IPL ಆಗಿರ್ಬೋದು, bigboss ಆಗಿರ್ಬೋದು. ಸೊ ಈ ಎರಡನ್ನೂ ಕೂಡ ಬ್ಯಾನ್ ಮಾಡಬೇಕು ಅಂತ ಹೇಳಿ ಒಂದು ವರ್ಗ ಕೇಳ್ತಾ ಇದೆ. ನೀವೇನ್ ಹೇಳ್ತೀರಾ ಸರ್?
ಪಾಪ, ಎಂತೆಂಥ ಆಸೆಗಳು ನೋಡಿ.
ಮುಗೀತಾ? Yes, Sharada.
Sir, ನೀವು ಟ್ವೀಟ್ ಮಾಡಿದಾಗ ತುಂಬಾ ಸ್ಪೆಕ್ಯುಲೇಷನ್ಸ್ ಇತ್ತು, ಕೆಲವು ಆಕ್ಟರ್ಸು ಅವ್ರು ಆಗ್ತಾರ, will they host ಆ ಥರ ಅಂತ. But now that you are booked for 4 seasons, whom according to you will be the next best host after you leave, if in case?
4 years from now, I think I will work out in such a way that I'll still look younger and come back, Sharada. I want to ask you a question.
We will look forward.
I will ask you a question. Who do you like to see in that place?
I would like to see Kichcha Sudeep,
Who's that?
the big boss. <laughs>
Done. ಇವಾಗ ಯಾರು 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 ಇವಾಗ ಪ್ರತಿಯೊಂದಕ್ಕೂ ಉತ್ತರ. I mean, see, let me tell you, I will tell you personally.